Go back, go back, go back. ನಿವೃತ್ತ ಹೊಂದಿದಂತ ನಿವೃತ್ತಿಯಾದಂಥ ಕರ್ಕರಿಗೆ, ನಿವೃತ್ತಿಯಾದಂಥ ಕರ್ಕರಿಗೆ, ಆಸ್ತಿ ಮಾರದಂತ ಕದಿಮಗನೇ, ಲೂಟಿ ಮಾಡಿದಂತ ಕದಿಮನಿಗೆ, ಆಸ್ತಿಗಳನ್ನು ನುಂಗಿದಂತ ಕರ್ಕರಿಗೆ, ಆಸ್ತಿಗಳನ್ನು ಮಾರಿದಂತ ಕರ್ಕರಿಗೆ, ಆಸ್ತಿಗಳನ್ನು ಮಾರಿದಂತ ಕರ್ಕರಿಗೆ ಡೌನ್ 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 ಡೌನ್. ಏನ್ ಆಟ ನೋಡಕ್ ಬಂದಿರಲ್ಲಿ? ಏನ್ ಫಿಲ್ಮ್ ನೋಡಕತ್ತೀರ? Film? Down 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 down. ಎಲ್ಲರೂ ಗಿರ್ಸಬೇಕು, ಸುಮ್ಮನೆ ನೋಡ್ಕೊಂತ ಕೊಡಬಾರ್ದು. Down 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 down. ಕೈ ಎತ್ರಿ. Down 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 down. ಕಳ್ಳ ಕರಕರಿಗೆ ಧಿಕ್ಕಾರ, ಕಳ್ಳನಾದಂತ ಕರಕರಿಗೆ, ಲೂಟಿಕೋರಂತ ಕರಕರಿಗೆ, ಖದೀಮನ. Get lost, get lost, get lost, get lost, get lost, get lost. ನಿವೃತ್ತಿಯಾದಂತ ಕರಕರಿಗೆ, ನಿವೃತ್ತಿಯಾದಂತ ಕರಕರಿಗೆ, ನಿವೃತ್ತಿಯಾದಂತ ಕರಕರಿಗೆ ಬಂಧಿಸಿ, ಬಂಧಿಸಿ. ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ. Go back, go back, go back. Rapist ಮಾಡಿದಂತ ಕರ್ಕರಿಗೆ, ರೇಪಿಸ್ಟ್ ಮಾಡಿದಂತ ಕರ್ಕರಿಗೆ, ಹೆಣ್ಣು ಮಕ್ಕಳನ್ನು ಕೆಡಿಸಿದಂತ ಕರ್ಕರಿಗೆ, ಹೆಣ್ಣು ಮಕ್ಕಳನ್ನು.
ಕೂಡಲೇ ಸಂಬಂಧಪಟ್ಟ ಸ್ಟೇಷನ್ಗಳು ಯಾವುದೇ ಇದ್ದರೂ ಕೂಡಲೇ ಅವರನ್ನು ಅರೆಸ್ಟ್ ಮಾಡಬೇಕು. ಇಲ್ಲವಾದಲ್ಲಿ ಈ ಹೋರಾಟ ಇಲ್ಲಿಗೆ ನಿಂದ್ರೋದಿಲ್ಲ. ಇವತ್ತು ಹೊಸ ಬಿಷಪ್ ಅವರು ಬಂದ ಮೇಲೆ ಇವತ್ತು ಪಾಸ್ಟರ್ಗಳ ಕಷ್ಟ ಏನಿದೆ ಅಂತ ಅವ್ರಿಗೆ ಗೊತ್ತಿದೆ. ಇವತ್ತು ಡಿ ಎಸ್ ಗಳಿಗೆ ಕಷ್ಟ ಏನಿದೆ ಅಂತ ಗೊತ್ತಿದೆ ಅವರಿಗೆ. ಇವತ್ತು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಸಮಯದಲ್ಲಿ ಬಹಳಷ್ಟು ಜನ ಅವ್ರಿಗೆ ವಿರುದ್ಧ ಆಗ್ತಾರೆ. ಆದರೆ ನಾನು ಬಿಷಪ್ ಅಯ್ಯನವರಿಗೂ ಇಲ್ಲಿ ವೇದಿಕೆ ಮೇಲೆ ಕುಂತಂತ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ, ಯಾರು ಎದೆಗುಂದಂತ ಪ್ರಶ್ನೆ ಇಲ್ಲ. ಇವತ್ತು ಯಾರು ಒಳ್ಳೇದ್ ಮಾಡಕ್ ಹೋಗ್ತಾರೆ ಅವ್ರಿಂದ ಇಂಥ ಮಾತಾಡೋ ನಾಯಿಗಳು ಬಹಳಷ್ಟು ಇರ್ತವೆ. ಆದರೆ ನಾವು ನೀವು ಇವತ್ತೆಷ್ಟು ಜನ ಇಲ್ಲಿ ಸೇರ್ ನಿಂತಿದ್ದೀವಿ, ಇದಕ್ಕಿಂತ ಹೆಚ್ಚಿನ ಜನ ನಾವು ವಿಧಾನಸೌಧಕ್ಕೆ ಹೋಗುವಂತ ಕೆಲಸ ನಾವು ನೀವೆಲ್ಲರೂ ಸೇರ್ ಮಾಡ್ಬೇಕಾಗ್ತದೆ.
ಯಾವ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ದೇಶದಲ್ಲ ಇಡೀ ವಿಶ್ವದಲ್ಲೇ ಕ್ರೈಸ್ತ ಸಮುದಾಯ ಏನಿದೆ ಅಂತಂದಿದ್ದು ಎಲ್ಲರಿಗೂ ಗೊತ್ತಿದೆ. ಇವತ್ತು ಸಮುದಾಯದ ವತಿಯಿಂದ ಇವತ್ತು ಎಜುಕೇಶನ್ ಇರ್ಬೋದು, ಇವತ್ತು ಹೆಲ್ತ್ ಇರ್ಬೋದು, ನಾವು ಯಾರಿಗೂ ಮೋಸ ಮಾಡಿನವಲ್ಲ. ಇದು ನಮ್ಮವರು ನಮಗೆ ಮೋಸ ಮಾಡ್ತಿರುವಂತದ್ದು ಬಹಳ ಒಂದು ನಾಚಿಕೆಗೆಡಂತ ಕೆಲಸ ಆಗಿದೆ. ಅದಕ್ಕೆ ನಾವು ಹೆಚ್ಚಿನ ಒಂದು ಇದು ತಗೊಳ್ದಂಗೆ ನಾನು ಕೂಡಲೇ ನಾನು ಸಹ ಗೃಹ ಸಚಿವರಿಗೂ ಮಾತಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾನು ಮಾತಾಡ್ತೀನಿ. ಕೂಡಲೇ ಯಾರು ಕೆಟ್ಟ ಇರ್ತಾರೆ, ಯಾರ ವಿರುದ್ಧ ಕೇಸ್ ಆಗಿದೆ ಅಂತವ್ರ ವಿರುದ್ಧ ಕೂಡಲೇ ತನಿಖೆ ಆಗ್ಬೇಕು. ಇವತ್ತು ನಮ್ಮಲ್ಲಿ ಯಾರೇ ಇರ್ಬೋದು, ಅವ್ರ ಮೇಲೆ ಎಷ್ಟು ಪ್ರಾಪರ್ಟಿ ಕೇಸ್ಗಳಿದೆ ಎಲ್ಲ ತನಿಖೆ ಆಗ್ಬೇಕು. ಇವತ್ತು ಏನ್ ಇವತ್ತು ನಮ್ಮ ಸಮುದಾಯ ದುಡ್ಡುಗಳು ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತ ಒಂದು ದುಡ್ಡುಗಳು ಇವತ್ತು ರಾಜ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ರಾಜ್ ನಡೆಯೋದಿಲ್ಲ. ದೇರುವ ಲೇಕಿನ್ ದುರಸುವ ಇವತ್ತಿನ ದಿವಸದಲ್ಲಿ ಬಹಳಷ್ಟು ಜನರ ಹೊಟ್ಟೆಯಲ್ಲಿ ಇದೆ, ನಮ್ಮ ಸಮುದಾಯ ಒಳ್ಳೇದಾಗ್ಬೇಕು, ನಮ್ಮ ಕಾನ್ಫರೆನ್ಸ್ ಒಳ್ಳೇದಾಗ್ಬೇಕು ಅಂತ ಎಲ್ಲರಲ್ಲಿ ಇದೆ. ಆದ್ರೆ ಅವ್ರು ಬರ್ತಾ ಇದ್ದಿಲ್ಲ ಹೊರಗಡೆ. ಇವತ್ತೇನು ಇಲ್ಲಿ ಸ್ಟೇಜ್ ಮೇಲೆ ಕುಂತಂತ ಎಲ್ಲಾ ನಾಯಕರು, ಇವತ್ತೆಲ್ಲ ಡಿ ಎಸ್ಗಳು, ಎಲ್ಲ ಆರ್ ಬಿ ಮೆಂಬರ್ಗಳು, ಇವತ್ತೆಲ್ಲರೂ ಇವತ್ತು ತಾವು ಊರಿನಿಂದ ಬಂದಂತ ಎಲ್ಲ ಪಾಸ್ಟರ್ಸ್ಗಳು, ಡೆಲಿಗೇಟ್ಸ್ಗಳು, ಇವತ್ತು ಇಲ್ಲಿ ಸಮಾಜದ ಎಲ್ಲ ಮುಖಂಡರುಗಳು, ನಾವು ನೀವೆಲ್ಲರೂ ಸೇರಿ ಇಲ್ಲಿ ಬಂದಿದ್ದೀವಿ. ಈ ಧೈರ್ಯ ಎಲ್ಲ ಹಿಂದ್ಕೊಳ್ಬಾರ್ದು, ಈ ಧೈರ್ಯ ಮುಂದುವರಿಬೇಕು. ಎಲ್ಲಿವರೆಗೆ ಮುಂದುವರಿಬೇಕಂದ್ರೆ ಹಿಂದೆ ಹೆಂಬ ಹಿಂದೆ ಎಲಿಯ ಪೀಟರ್ ಅವ್ರು ಹೆಂಗೆ ಯಾವ ತರ ನಾವು ಮಾಡ್ತಾ ಇದ್ರು ಸಮುದಾಯಕ್ಕೆ, ಎಷ್ಟೋ ಬಿಷಪ್ ಬೆಳ್ಕೊಂಡು ಹೋದರು, ಆದ್ರೆ ಇಂಥ ಬಿಷಪ್ ನಾವ್ ಎಲ್ಲೂ ನೋಡಿಲ್ಲ. ಹಾಗಾಗಿ ನಾವು ಸುಮ್ಮನೆ ಕೂಡಂಗಲ್ಲ. ಎಲ್ಲೆಲ್ಲಿ ನಮ್ಮ ಪ್ರಾಪರ್ಟಿಗಳು ಮಾರಿದ್ದಾರೆ, ಎಲ್ಲೆಲ್ಲಿ ನಮ್ಮ ಪ್ರಾಪರ್ಟಿಗಳು ಇದು ಮಾಡ್ಕೊಂಡಿದ್ದಾರೆ, ಅಡವಿಟ್ಟಿದ್ದಾರೆ, ಎಲ್ಲಾ ಪ್ರಾಪರ್ಟಿಗಳು ಎಲ್ಲಾ ಬಿಡಿಸ್ಕೊಂಬಂತ ಕೆಲಸ ನಾವು ನೀವು ಸೇರ್ ಮಾಡ್ಬೇಕಾಗಿದೆ. ಇವತ್ತಿನ ದಿವಸದಲ್ಲಿ ಸಮಾಜ ಕಟ್ಟಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬೇಕಾಗಿಲ್ಲ. ಇವತ್ತು ಸಮಾಜ ಕಟ್ಟೋ ಸಲುವಾಗಿ ನಾವು ಇಷ್ಟು ಜನ ಬಂದಿದ್ದೀವಿ, ಇಷ್ಟೇ ಜನ ಸಾಕು, ಅದು ಒಂದು ಮನಸ್ಸಿನಿಂದ ಬರ್ಬೇಕು. ಇವತ್ತು ಕೆಲವರು ಇಲ್ಲಿ ಬರ್ಲಿಲ್ಲ, ಇವತ್ತು ಬಿಷಪ್ ಆದೇಶ ಆದ್ರೆ ಕೆಲವರು ಬರ್ಲಿಲ್ಲ. ನಾನು ಬಿಷಪ್ ಅವರಿಗೆ ಮನವಿ ಮಾಡ್ತೀನಿ, ಆದಷ್ಟು ಬೇಗ ಅವ್ರ ಮೇಲೆ ಏನು ನೀವು ಡಿಸಿಪ್ಲಿನ್ ಇದು ಮಾಡ್ತೀರಿ ಕೂಡಲೇ ಮಾಡ್ಬೇಕಂತ ನಾನು ತಮ್ಮ ಮುಖಾಂತರ ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿವಸದಲ್ಲಿ ಎಷ್ಟು ಜನ ಬಂದಿದ್ದಿಲ್ಲ, ಅವ್ರ ಮೇಲೆ ಕೂಡಲೇ ಆಕ್ಷನ್ ಆಗ್ಬೇಕು. ನೀವು ಎಷ್ಟು ತನ ಆಕ್ಷನ್ ತಗೊಳ್ಳಲ್ಲ ಅಷ್ಟು ತನ ಇದು ಹಿಂಗೆ ಆಗ್ತಾ ಹೋಗ್ತದೆ. ಅದರ ಸಲುವಾಗಿ ಒಬ್ರಿಗೆ ಹೊರಗೆ ಹಾಕ್ರಿ, ಒದ್ದು ಹೊರಗೆ ಹಾಕಿದ್ರೆ ತಾನೇ ಮಾತ್ರ ಗುರ್ತಾಗ್ತದೆ, ಎದುರಿನ ಮಾಡ್ಲಕ್ ವಿಚಾರ ಮಾಡ್ತಾನೆ ಅವನು. ಹಾಗಾಗಿ ಕಮ್ಯುನಿಟಿ ಸುಧಾರಿಸ್ಬೇಕಾದ್ರೆ ಅವ್ರಿಗೆ ಡಿಸಿಪ್ಲಿನ್ ಗೊತ್ತಾಗ್ಬೇಕಾಗ್ತದೆ. ಈ ಸಮುದಾಯದ ಏನ್ ಡಿಸಿಪ್ಲಿನ್ ಇದೆ, ಈ ಸಮುದಾಯದ ಏನ್ ಕೊಡುಗೆ ಇದೆ ಅಂತ ಅನ್ನೋದು ಗೊತ್ತಿದೆ. ಇವತ್ತು ಅನ್ಯ ಜನರು ಮಾತಾಡ್ತಾರೆ, ಇವತ್ತು ಕ್ರೈಸ್ತರು ಅಂದ್ರೆ ಶಾಂತಿ ಪ್ರಿಯರಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಅನ್ಯ ಜನರು ಹೇಳ್ತಾರೆ, ಇವತ್ತು ಎಜುಕೇಶನ್ ನಾವು ಇಂಥ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ವಿ ಅಂತ ಹೇಳ್ತಾರೆ. ಇವತ್ತು ಇಂಥ ಎನ್ ಎಫ್ ಎಷ್ಟೋ ಜನ I A S ಆಫೀಸರ್ಗಳು ಹೇಳ್ತಾರೆ ನಮ್ಗೆ, ನಾವು ಎನ್ ಎಫ್ ಎಚ್ ಎಸ್ ಅಲ್ಲಿ ಓದಿದೇವೆ ಅಂತ ಹೇಳ್ತಾರೆ. ಇದು ಹೆಮ್ಮೆಯ ನಮ್ಮ ವಿಷಯ.
ಬೀದರಲ್ಲಿ. ಆದರೆ ಇವರು ಮಾಡುವಂತ ಕೆಲಸಗಳು ಇದು ಬಹಳ ಒಂದು ನಡತೆ ಅಲ್ಲ. ಅದಕ್ಕೆ ನಾನು ಇವತ್ತು ಅವ್ರು ಎಷ್ಟು ಮರ್ಯಾದೆ ಇರ್ತಿತ್ತಂದ್ರೆ ಅವ್ರು ಎಪ್ಪತ್ತು ವರ್ಷ ಆದ ತಕ್ಷಣ ಅವ್ರು ಹ್ಯಾಂಡ್ ಓವರ್ ಮಾಡ್ಬೇಕಾಗಿತ್ತು ಅಧಿಕಾರ. ಅದಕ್ಕೆ ನಾವು ಮೆಚ್ಕೋತಿದ್ದೀವಿ.
ಬೀದರ್
ಆದರೆ ಇವತ್ತಿನ ದಿವಸದಲ್ಲಿ ಇವತ್ತು ಇವತ್ತಿನ ದಿವಸದಲ್ಲಿ ಇವತ್ತು ಆಸ್ಪತ್ರೆ, ಬೀದರ್ ಆಸ್ಪತ್ರೆ ಇವತ್ತು ನಾನು ವಿಶೇಷವಾಗಿ ನಾನು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ.
ಬೀದರ್ ಹಾಸ್ಪಿಟ್ಲ್
ನಾನು ಎಲ್ಲೆಲ್ಲಿ ಕೇಸ್ಗಳು ಆಗ್ತವೆ ಅಲ್ಲೆಲ್ಲಿ ನಾನು ಹೇಳ್ತಾ ಇರ್ತೀನಿ, ನಾವು ನಿಮ್ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ನಾನು ವಿಶೇಷವಾಗಿ ನಾನು ಮಿಸ್ಟರ್ ಡಿ ಎಸ್ ಸೀಮನ್ ಅವರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬೀದರಲ್ಲಿ ಏನ್ ಇವತ್ತು ರೆವರೆಂಡ್ ಡಿ ಎಸ್ ಅವರಿಗೂ ನಾನು thanks ಹೇಳ್ತೀನಿ. ಇವತ್ತು ಬೀದರಲ್ಲಿ ಇವತ್ತು ಶಿವನಗರಲ್ಲಿರುವಂತಹ ಚರ್ಚ್, ಬಾಡ್ವಿನ್ ಸ್ಕೂಲ್ ಕಾಂಪೌಂಡ್, ಇವತ್ತು ನಾವು ನೀವು ಅವರು ಎಲ್ಲರೂ ನಿಂತು ಆ ಕಾಂಪೌಂಡ್ ವಾಲ್ ಕಡಿ ಮಾಡಿದೆವು. ಇವತ್ತಿನ ದಿವಸದಲ್ಲಿ ಆ ಕಾಂಪೌಂಡ್ ವಾಲ್ ಖರೀದಿ ಮಾಡ್ತಿದ್ದಿಲ್ಲ ಅಂದ್ರೆ ಮಾಡ್ತಿದ್ದಿಲ್ಲ ಅಂದ್ರೆ ಆ ಕಾಂಪೌಂಡ್ ವಾಲ್ ಪೂರಾ ಕಬ್ಜಾ ಆಗುವಂತ ಕೆಲಸ ಆಗ್ತಿತ್ತು, ಮಾರೋಗುತ್ತಿತ್ತು.
ಸರ್ಕಾರಿ ಭಾರತದ.
ಆದ್ರೆ ಎದುರು ನಿಂತು ಎಷ್ಟೋ ಜನ ಎಲ್ಲಾ ಸಮುದಾಯದವರು ಬಂದಿದ್ದಾರೆ ಅಲ್ಲಿ, ಎಷ್ಟೋ ಜನ ಖಿಲಾಫ್ ಆಯ್ತಲ್ಲಿ. ಆದರೂ ನಾವು ಯಾರಿಗೂ ಅಂಜಲಿಲ್ಲ, ಎದುರು ನಿಂತು ಆ ಗಾಡಿ ಅಂತ ಕಟ್ಟುವಂತ ಕೆಲಸ ಮಾಡಿದೀವಿ ಇವತ್ತಿನ ದಿವಸದಲ್ಲಿ. ಅದೇ ರೀತಿ ಎಲ್ಲಾ ಡಿ ಎಸ್ ಗಳಿಗೆ ನಾನು ಮನವಿ ಮಾಡ್ತೀನಿ, ನಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ ಎಲ್ಲಾ ಪ್ರಾಪರ್ಟಿಗಳಲ್ಲಿ ನಾವು ಬರ್ತೇವೆ ನಿಮ್ ಜೊತೆಗೆ, ನಾವು ಇದೀವಿ ನಿಮ್ ಜೊತೆಗೆ, ಸರ್ಕಾರ ಇದೆ ನಿಮ್ ಜೊತೆಗೆ. ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲಿ ನಮ್ಗೆ ಅವಕಾಶ ಇರ್ತದೆ ಅಲ್ಲಿ ನೀವು ನಮ್ಗೆ ಯೂಸ್ ಮಾಡ್ಕೊಂತ ಕೆಲಸ ಮಾಡ್ರಿ ನೀವು, ನಾವು ನಿಮ್ ಜೊತೆಗಿದ್ದೀವಿ, ನಾವು ಬರ್ತೇವೆ ನಿಮ್ ಜೊತೆಗೆ. ಎಲ್ಲೆಲ್ಲಿ ನಮ್ ಪ್ರಾಪರ್ಟಿಗಳು ಹೋಗಿದಾವೆ ಅಲ್ಲೆಲ್ಲಿ ನಮ್ ಪ್ರಾಪರ್ಟಿಗಳು ವಾಪಸ್ ತಗೊಳ್ಳೋಂತ ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳುತ್ತಾ ವಿಶೇಷವಾಗಿ ನನ್ನನ್ನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ನಿಮ್ಮೆಲ್ಲರಿಗೂ ವಂದಿಸಿ, ಹಾಗೂ ವಿಶೇಷವಾಗಿ ನಾನು ಮತ್ತೊಂದು ಸರ್ತಿ ಈಗ ತಾನೇ ಅಧಿವೇಶನ ನಡೀತಾ ಇದೆ, ಇವತ್ತು ಲಾಸ್ಟ್ ಇದೆ, ನಾನು ಮತ್ತೆ ವಾಪಸ್ ಹೋಗಿ ನಾನು ಈ ಕೆಲಸಕ್ಕೆ ಹೋಗ್ಬೇಕೀಗ. ನಾನು ಹೋದ ತಕ್ಷಣ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ನಾನು ಗೃಹ ಸಚಿವರಿಗೂ ಹಾಗೂ ನಾನು ಕೆ ಜೆ ಜಾರ್ಜ್ ಸಾಹೇಬರಿಗೂ ನಾನು ಸಹ ಮನವಿ ಮಾಡ್ತೀನಿ, ಕೂಡಲೇ ನಮ್ಮ ಸಮುದಾಯದ ಒಂದು ದೃಷ್ಟಿಯಿಂದ ನಮ್ಮ ಸಮುದಾಯಕ್ಕೆ ನೀವು ರಕ್ಷಣೆ ಕೊಡ್ಬೇಕಂತ ಹೇಳಿ ಇವತ್ತು ಯಾರು ತಪ್ಪಿಸ್ತಾ ಇದ್ದಾರೆ ಅವ್ರಿಗೆ ನೀವು ಅರೆಸ್ಟ್ ಮಾಡ್ಬೇಕಂತ ನಾನು ಮನವಿ ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಕ್ರೈಸ್ತ.